ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗಿನ ಕಾನ್ಸೆಪ್ಟ್ ಏನು ಅನ್ನೋದಾದ್ರೆ, ನಿಮ್ಮ ಮನಸ್ಸಿನಲ್ಲಿ ಯಾವುದೇ ವ್ಯಕ್ತಿಯನ್ನ ನೀವು ಇಟ್ಕೊಂಡ್ರು ಕೂಡ ಅವರು ನಿಮಗೂ ಹೇಳದ ಹಾಗೆ, ಅಂದ್ರೆ ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡದ ಹಾಗೆ ಅಥವಾ ನಿಮಗೂ ಗೊತ್ತಿಲ್ಲದ ಹಾಗೆ ಅವರು ನಿಮ್ಮನ್ನ ಪ್ರೀತಿಸ್ತಾ ಇದ್ದಾರಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ನಾವು ರೀಡಿಂಗ್ ಅನ್ನ ತಗೋತಾ ಇರೋದು. ಯಾಕೆ ಈ ತರಹದ ರೀಡಿಂಗ್ ಅನ್ನ ತಗೋತಾ ಇದ್ದೀವಿ ಅನ್ನೋದಾದ್ರೆ, ಕೆಲವೊಮ್ಮೆ ಕೆಲವು ವ್ಯಕ್ತಿಗಳು ಏನ್ ಮಾಡ್ತಾರೆ ಅಂದ್ರೆ ಅತಿಯಾದಂತಹ ಕಾಳಜಿಯನ್ನ ನಮ್ಮ ಬಗ್ಗೆ ವಹಿಸ್ತಾ ಇರ್ತಾರೆ. ಇಂಡೈರೆಕ್ಟ್ ಆಗಿ ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡ್ತಾ ಇರ್ತಾರೆ, ಅದನ್ನ ಡೈರೆಕ್ಟ್ ಆಗಿ ಹೇಳಿರೋದಿಲ್ಲ ಕೆಲವೊಬ್ರು. ಮತ್ತೆ ಕೆಲವೊಬ್ರು ಏನ್ ಹೇಳ್ತಾರೆ ಅಂದ್ರೆ, ಅವ್ರು ಹೇಳಿದಂತಹ ಕೆಲವು ಇಂಡೈರೆಕ್ಟ್ ಮಾತುಗಳನ್ನ ನೀವು ಡೈರೆಕ್ಟ್ ಆಗಿ ಕೇಳಿದ್ರು ಕೂಡ ಇಲ್ವಲ್ಲ, ಹಾಗೇನಿಲ್ವಲ್ಲ ಅಂತ ಹೇಳಿ ಸುಮ್ಮನಾಗ್ಬಿಡ್ತಾರೆ. ಅಂತಹ ಸಂದರ್ಭದಲ್ಲಿ ಕೆಲವೊಮ್ಮೆ ಕೆಲವು ಕಸಿವಿಸಿಗಳಾಗುವಂತಹದ್ದು ಸಾಮಾನ್ಯವಾಗಿರತ್ತೆ. ಯಾಕೆ ಅಂದ್ರೆ ನಿಮಗೂ ಗೊತ್ತಿಲ್ಲದ ಹಾಗೆ ಯಾರಾದ್ರೂ ನಿಮ್ಮನ್ನ ಪ್ರೀತಿಸ್ತಾ ಇದ್ದಾರಾ ಅಥವಾ ಇಲ್ವಾ ಅನ್ನೋದನ್ನ ತಿಳ್ಕೊಳ್ಳೋದು ಹೇಗೆ ಅನ್ನುವಂತಹ ಕೆಲವೊಂದು ಸಿಚುಯೇಷನ್ಸ್ಗಳಲ್ಲಿ ಯಾರೆಲ್ಲ ಇದ್ದೀರೋ ಅವರಿಗೆ ಖಂಡಿತವಾಗಿಯೂ ಈ ರೀಡಿಂಗ್ ಅನ್ವಯ ಆಗತ್ತೆ. ಅಂದ್ರೆ ಯಾವುದೇ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡದೆ, ಯಾವುದೇ ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡದೆ ಮೇಲಿಂದ ಮೇಲೆ ನಿಮಗೆ ಕಾಳಜಿ ತೋರಿಸೋದಿರ್ಬಹುದು ಅಥವಾ ಸಹಾಯ ಮಾಡೋದಿರಬಹುದು ಅಥವಾ ಇಂಡೈರೆಕ್ಟ್ ಆಗಿ ಹೇಳ್ತಾ ಇರ್ತಾರೆ. ಅಂತಹ ವ್ಯಕ್ತಿಗಳ ಬಗ್ಗೆ ಹೇಗ್ ನಾನು ತಿಳ್ಕೊಳ್ಳೋದು ಅನ್ನುವಂತಹ ಸಿಚುಯೇಷನ್ಗಳಲ್ಲಿ ಯಾರೆಲ್ಲ ಇದ್ದೀರೋ ಅವರಿಗೆ ಖಂಡಿತವಾಗಿಯೂ ಈ ರೀಡಿಂಗ್ ಅನ್ವಯ ಆಗತ್ತೆ. ಓಕೆ, ಸೊ ರೀಡಿಂಗ್ಗಳನ್ನ ತಗೊಳ್ಳೋದಕ್ಕಿಂತ ಮುಂಚಿತವಾಗಿ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರತ್ತೆ. ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆನಾ? ಸೊ ರೀಡಿಂಗ್ ಗಳನ್ನ ನೋಡೋದಕ್ಕೆ ಮುಂಚಿತವಾಗಿ ಏನ್ ಮಾಡ್ಬೇಕು? Please select your option. ನಿಮ್ಮ ಎದುರಿಗೆ ನಾನು ಎರಡು ಇಮೇಜ್ ಗಳನ್ನ ಕೊಟ್ಟಿದ್ದೇನೆ, ಮತ್ತೆ ನಂಬರ್ಸ್ ಅನ್ನ ಕೂಡ ಮೆನ್ಷನ್ ಮಾಡಿದ್ದೇನೆ. ಯಾವ ಇಮೇಜ್ ನಿಮ್ಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಆ ಇಮೇಜ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ವ್ಯಕ್ತಿಯ ಬಗ್ಗೆ ನೀವು ಯೋಚಿಸ್ತಾ ಇರಬಹುದು ಅಥವಾ ಮನಸ್ಸಿನಲ್ಲಿ ಇಟ್ಕೊಂಡಿರಬಹುದು. ಆ ವ್ಯಕ್ತಿ ನಿಮ್ಮನ್ನ ಪ್ರೀತಿಸ್ತಾ ಇದ್ದಾರಾ, ನಿಮಗೂ ಕೂಡ ಎಕ್ಸ್ಪ್ರೆಸ್ ಮಾಡದ ಹಾಗೆ ಅಥವಾ ನಿಮಗೂ ಗೊತ್ತಿಲ್ಲದ ಹಾಗೆ ಅವರು ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ದಾರಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ಖಂಡಿತವಾಗಿಯೂ ತಿಳ್ಕೊಬಹುದಾಗಿರತ್ತೆ. ಓಕೆನಾ? ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start.
ಓಕೆ, ಸೊ ಪೈಲ್ ನಂಬರ್ 1 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ, ಸೊ ನಿಮಗೆ ಬರ್ತಾ ಇರುವಂತಹ ಉತ್ತರ ಯಾವುದು ಅಂದ್ರೆ, ನಿಮ್ಮ ಮನಸ್ಸಿನಲ್ಲಿ ಯಾವುದೇ ವ್ಯಕ್ತಿಯ ಬಗ್ಗೆ ಯೋಚಿಸಿ ಈ ರೀಡಿಂಗ್ ಅನ್ನ ನೋಡ್ತಾ ಇದ್ರೆ, ಹೌದು, ಅವರು ನಿಮ್ಮನ್ನ ಪ್ರೀತಿಸ್ತಾ ಇದ್ದಾರೆ ಅನ್ನುವಂತಹ ಉತ್ತರ ಬರ್ತಾ ಇದೆ. ಆದ್ರೆ ಅದನ್ನ ಅವರು ಸೀರಿಯಸ್ ಆಗಿ ಹೇಳುವ ಪ್ರಯತ್ನವನ್ನ ಮಾಡ್ತಾ ಇಲ್ಲ. ಅಂದ್ರೆ ಒಂದು ಚೈಲ್ಡಿಶ್ ಆಗಿ ಬಿಹೇವ್ ಅನ್ನ ಮಾಡೋದಿರಬಹುದು, ಅಥವಾ ಅವರು I love you ಅಂತ ಹೇಳಿದ್ರು ಕೂಡ ಹಾ ಅಂತ ಅಂದಾಗ ಅವ್ರು ಹೇಳಿದ್ರೆ ಜಸ್ಟ್ ಜೋಕ್ ಅಂತನೂ ಕೂಡ ಹೇಳಿ ತಪ್ಪಿಸ್ಕೊಳ್ಳುವಂತಹ ರೀತಿಯಲ್ಲಿ ಅವರು ವರ್ತನೆಗಳನ್ನ ಮಾಡ್ತಾ ಇರ್ತಾರೆ. ಆದ್ರೆ ನಿಜವಾಗಿಯೂ ಹೇಳ್ಬೇಕು ಅನ್ನೋದಾದ್ರೆ ಖಂಡಿತವಾಗಿಯೂ ಅವರು ಎಫರ್ಟ್ಗಳನ್ನ ಹಾಕ್ತಾ ಇದ್ದಾರೆ ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಅಥವಾ ಭಾವನೆಗಳನ್ನ ಹೇಳ್ಕೊಳ್ಳೋದಕ್ಕೆ ಮೊದಲ ಹೆಜ್ಜೆಗಳನ್ನ ಇಡ್ತಾ ಇದ್ದಾರೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹೌದು, ಖಂಡಿತವಾಗಿಯೂ ಅವರು ನಿಮ್ಮನ್ನ ಪ್ರೀತಿಸ್ತಾ ಇದ್ದಾರೆ, ಅಟ್ರಾಕ್ಷನ್ಸ್ ಇದೆ, ಪ್ರೀತಿಯಲ್ಲಿ ಒಂದು ಫುಲ್ಫಿಲ್ಮೆಂಟ್ಗಳಿರ್ಬೇಕು ಅನ್ನುವಂತಹ ರೀತಿಯಲ್ಲಿ ಹೆಜ್ಜೆಗಳನ್ನ ಮುಂದೆ ಮುಂದೆ ಇಡ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಆದ್ರೆ ಹೇಳೋದಕ್ಕೆ ಅವರಿಗೆ ಅಷ್ಟೊಂದು ಧೈರ್ಯ ಸಾಕಾಗ್ತಾ ಇಲ್ಲ ಅನ್ನುವಂಥದ್ದನ್ನ ಕೂಡ ಇಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾತಕ್ಕೆ ಅನ್ನೋದಾದ್ರೆ, ಏನಾಗ್ಬಿಡತ್ತೋ, ಅವರು ನನ್ನ ಪ್ರೀತಿಯನ್ನು ಒಪ್ಕೋತಾರೋ ಇಲ್ವೋ, ಇದ್ದಕ್ಕಿದ್ದ ಹಾಗೆ ಇಷ್ಟು ದಿನ ಇಷ್ಟು ಫ್ರೆಂಡ್ಲಿ ಆಗಿ ಇದ್ದು ಸಡನ್ ಆಗಿ ಪ್ರೀತಿಯನ್ನ ಹೇಳ್ಬಿಟ್ರೆ ಯಾವ ರೀತಿ ಅದನ್ನ ಅಕ್ಸೆಪ್ಟ್ ಮಾಡ್ಕೋತಾರೋ ಏನೋ ಅನ್ನುವಂತಹ ಒಂದು ಸಣ್ಣದಾದಂತಹ ಭಯ ಅವರಲ್ಲಿ ಇರೋದ್ರಿಂದ ಅವರು ಅಷ್ಟೊಂದು ಈಸಿಯಾಗಿ ನೇರವಾಗಿ ಅವರು ನಿಮ್ಗೆ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಹೋಗಲ್ಲ. ಅದನ್ನ ಇಂಡೈರೆಕ್ಟಿನಲ್ಲಿ ಹೇಳೋದಕ್ಕೆ ಪ್ರಯತ್ನವನ್ನ ಮಾಡ್ತಾರೆ. ಯಾವಾಗ ನಾವು ಇಂಡೈರೆಕ್ಟ್ ಆಗಿ ನೀವು ಅವರು ಹೇಳೋದಕ್ಕೆ ನಿಮಗೆ ಪ್ರಯತ್ನವನ್ನ ಮಾಡ್ತಾ ಇರ್ತಾರೋ ಆಗ ನೀವು ಸೀರಿಯಸ್ ಆದ್ರೆ ಜಸ್ಟ್ ಎ ಜೋಕ್ ಅಂತ ಹೇಳಿ ತಪ್ಪಿಸ್ಕೋಬಹುದು ಅನ್ನುವಂತಹ ಮನಸ್ಥಿತಿಗಳು ಅವರಲ್ಲಿ ಇರೋದ್ರಿಂದ ಪ್ರೀತಿ ಇದ್ರೂ ಕೂಡ ಅದನ್ನ ಓಪನ್ ಅಪ್ ಆಗಿ ಹೇಳ್ಕೊಳಕ್ಕಾಗ್ದಿರ ಅವರು ರಹಸ್ಯವಾಗಿಯೇ ನಿಮ್ಮನ್ನ ಪ್ರೀತಿಸ್ತಾ ಇದ್ದಾರೆ. ಆದ್ರೆ ಹೇಳ್ಕೊಳ್ಳುವಂತಹ ಕೆಲವು ವಿಚಾರಗಳು ಅಥವಾ ಸಿಚುಯೇಷನ್ಗಳು ಬಂದಾಗ ಎಫರ್ಟ್ ಅಂತೂ ಹಾಕೇ ಹಾಕ್ತಾರೆ ಅನ್ನುವಂತಹ ಕೆಲವೊಂದು ಉತ್ತರಗಳು ಬರ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. Go to the next pile number 2. So pile number 2 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ, ಸೊ ನಿಮಗೆ ಬರ್ತಾ ಇರುವಂತಹ ರಿಸಲ್ಟ್ ಏನು ಅಂದ್ರೆ, ನಿಮ್ಮ ಮನಸ್ಸಿನಲ್ಲಿ ಯಾವುದೇ ವ್ಯಕ್ತಿಯ ಬಗ್ಗೆ ಆಲೋಚನೆಗಳನ್ನ ಮಾಡಿ ನೀವು ಈ ರೀಡಿಂಗ್ ಅನ್ನ ನೋಡ್ತಾ ಇದ್ರೆ, ಅವರು ನಿಮಗೂ ಗೊತ್ತಿಲ್ಲದ ಹಾಗೆ ಅವರು ನಿಮ್ಮನ್ನ ಪ್ರೀತಿಸ್ತಾ ಇದ್ದಾರಾ ಅಂದ್ರೆ, ಒಂದು ರೀತಿಯಲ್ಲಿ ಅಟ್ರಾಕ್ಷನ್ ಅನ್ನೋದು ಇದೆ ಅನ್ನುವಂಥದ್ದನ್ನ, ಪ್ರೀತಿ ಅನ್ನೋದಕ್ಕಿಂತ ಅಟ್ರಾಕ್ಷನ್ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಆದ್ರೆ ಅದಷ್ಟೊಂದೇನು ಸೀರಿಯಸ್ ಆಗಿ ಏನು ಇಲ್ಲ ಅನ್ನುವಂಥದ್ದನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾತಕ್ಕೆ ಅಂದ್ರೆ ಅವರದ್ದೇ ಆದಂತಹ ಕೆಲವು ಕಮಿಟ್ಮೆಂಟ್ಗಳು ಇರೋದ್ರಿಂದ, ಆರ್ಥಿಕವಾದಂತಹ ರೀತಿಯಲ್ಲಿ ಬಹಳಷ್ಟು ಕಷ್ಟಗಳು ಇರೋದ್ರಿಂದ, ಅಥವಾ ಆರ್ಥಿಕವಾದಂತಹ ರೀತಿಯಲ್ಲಿ ಬಹಳಷ್ಟು ಜವಾಬ್ದಾರಿಗಳು ಇರೋದ್ರಿಂದ, ನಾನು ಈ ಪ್ರೀತಿಯ ಕಡೆಗೆ ಗಮನವನ್ನ ಕೊಟ್ರೆ ಅದು ಎಲ್ಲವೂ ಕೂಡ ಅವ್ಯವಸ್ಥೆಗಳ ಹಂತಕ್ಕೆ ಹೋಗುತ್ತೆ. ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬಹುದು, ಅಥವಾ ಫ್ಯಾಮಿಲಿ ಇಶ್ಯೂಸ್ಗಳಾಗ್ಬೋದು, ಅಥವಾ ಇದು ಜಸ್ಟ್ ಜೋಕ್ ತರ ಹೇಳ್ತಾ ಇರ್ಬೋದು ಅಂತ ಅನ್ನಿಸ್ಬಹುದು. ಸೊ ಅದಕ್ಕೆ ಇದ್ಯಾವುದರ ಕಡೆಗೂ ಕೂಡ ಗಮನವನ್ನ ಕೊಡಬಾರ್ದು ಅನ್ನುವಂತಹ ಪರಿಸ್ಥಿತಿಗಳಲ್ಲಿ ಇರುವಂಥದ್ದು. ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿ ಅವರು ಎಕ್ಸ್ಪ್ರೆಸ್ ಅನ್ನ ಮಾಡ್ತಾರಾ ಅನ್ನೋದಾದ್ರೆ ಅವರದ್ದೇ ಆದಂತಹ ಕೆಲವು ಕಾರಣಗಳನ್ನ ಕೊಡ್ತಾ ಇದ್ದಾರೆ. ಇನ್ನೊಂದು ಅಟ್ರಾಕ್ಷನ್ ಇದೆಯಾ ಅನ್ನೋದಾದ್ರೆ ಅಟ್ರಾಕ್ಷನ್ ಇದೆ, ಪ್ರೀತಿಯನ್ನು ಎಕ್ಸ್ಪ್ರೆಸ್ ಮಾಡುವಂತಹ ಅಷ್ಟೊಂದು ಧೈರ್ಯ ಇವರಲ್ಲಿ ಇಲ್ಲ. ಬಟ್ ಕೊನೆಗಾದ್ರೂ ಮಾಡ್ತಾರಾ ಅನ್ನೋದಾದ್ರೆ ಕೊನೆಗಂತ ಮಾಡೋದಕ್ಕೆ ಅವರದ್ದೇ ಆದಂತಹ ಕೆಲವು ಕಾರಣಗಳನ್ನ ಕೊಡ್ತಾ ಹೋಗ್ತಾರೆ. ಒಂದು ಫ್ಯಾಮಿಲಿ ಇಶ್ಯೂಸ್ಗಳನ್ನ ಕೊಡ್ತಾರೆ. ನಾನು ತುಂಬಾ ಬ್ಯುಸಿ, ನನ್ನದೇ ಆದಂತಹ ಕಮಿಟ್ಮೆಂಟ್ಗಳ ಕಡೆಗೆ ನಾನು ಗಮನವನ್ನ ಕೊಡಬೇಕು, ನಾನು ಪ್ರೀತಿ ಗೀತಿ ಅಂತ ಮಾಡ್ಬಿಟ್ರೆ ಮನೆಗಳಲ್ಲಿ ಅವ್ಯವಸ್ಥೆಗಳಾಗತ್ತೆ ಅಥವಾ ಏರುಪೇರುಗಳಾಗತ್ತೆ, ಫ್ಯಾಮಿಲಿ ಇಶ್ಯೂಸ್ಗಳಾಗ್ಬಿಡತ್ತೆ. ಸೊ ಈ ತರಹದ ಆಟಗಳನ್ನ ಆಡೋದಕ್ಕೆ ಬದಲಾಗಿ ಅಥವಾ ಈ ಪ್ರೀತಿ ಅನ್ನುವಂತಹ ಕೆಲವು ಕಾರಣಗಳನ್ನ ಕೊಡೋದಕ್ಕೆ ಬದಲಾಗಿ ನನ್ನ ಮನಸ್ಸಿನಲ್ಲಿಯೇ ಇರ್ಲಿ ಆ ಪ್ರೀತಿ, ಅದನ್ನ ಹೇಳ್ಕೊಳ್ಳೋದು ಬೇಡ, ಅದು ಎಲ್ಲದಕ್ಕೂ ಕೂಡ ಕಷ್ಟ ಆಗತ್ತೆ ಅಥವಾ ಎಲ್ಲ ಸಿಚುಯೇಷನ್ಗಳನ್ನ ಎದುರಿಸೋದು ಕಷ್ಟ ಆಗತ್ತೆ. ಸೊ ಆ ಕಾರಣಗಳಿಗೋಸ್ಕರವಾಗಿ ನನ್ನ ಪ್ರೀತಿಯನ್ನ ಹೇಳ್ಕೊಳ್ಳೋದೇ ಬೇಡ ಅನ್ನುವಂಥದ್ರಲ್ಲಿ ಇದ್ದಾರೆ. ಸೊ ಅಷ್ಟೊಂದು ಸೀರಿಯಸ್ ಆದಂತಹ ಪ್ರೀತಿ ಏನು ಅಲ್ಲದೆ ಇದ್ರೂ ಕೂಡ, ಅಟ್ರಾಕ್ಷನ್ ಅಲ್ಲಿ ಇದ್ರೂ ಕೂಡ ಅವ್ರು ಅದನ್ನ ಎಕ್ಸ್ಪ್ರೆಸ್ ಮಾಡೋದಿಲ್ಲ. ಅವರದ್ದೇ ಆದಂತಹ ಕೆಲವು ಕಾರಣಗಳನ್ನ, ಪರ್ಸನಲ್ ರೀಸನ್ಸ್ ಗಳನ್ನ ಕೊಡೋದ್ರಿಂದ ಅವರು ಅದನ್ನ ಎಕ್ಸ್ಪ್ರೆಸ್ ಮಾಡುವಂತಹ ಪ್ರಯತ್ನವನ್ನು ಕೂಡ ಮಾಡೋದಿಲ್ಲ ಅನ್ನುವಂತಹದ್ದನ್ನೇ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ನೀವು ಟೇಕ್ ಬಾಯ್.